Good morning everyone, Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಒಂದು ನಾನ್ ವೆಜ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಬಹಳ ಅಂದರೆ ಬಹಳನೇ ಚೆನ್ನಾಗಿರುವಂಥದ್ದು ಮತ್ತು ಬಹಳ ರುಚಿ ಕೊಡುವಂಥದ್ದು. ಸೊ ಈ ಒಂದು ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುವಂಥ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನೇ ಹಾಕ್ಕೊಂಡು ಒಂದು ಅದ್ಭುತ ರುಚಿ ಕೊಡುವಂಥ ಒಂದು ಇವತ್ತು ರೆಸಿಪಿನ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಇವತ್ತು ನಾನು ನಿಮಗೆ ಚಿಕನ್ ಲಿವರ್ನ ಯೂಸ್ ಮಾಡಿಕೊಂಡು ಒಂದು ಅದ್ಭುತವಾಗಿರುವಂಥ ಸೆಮಿ ಗ್ರೇವಿ ಫ್ರೈಯನ್ನು ತೋರಿಸ್ತಾ ಇದ್ದೀನಿ. ಸೊ ಇದು ಚಪಾತಿಗೆ, ಪೂರಿಗೆ, ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಲಿವರ್ ಇಷ್ಟಪಡಲ್ಲ ಅಂತ ಹೇಳ್ತಾರೆ ಅವರಿಗೆಲ್ಲ ಈ ಥರ ಮಾಡಿ ತಿನ್ನಿಸಿ, ಪದೇ ಪದೇ ಮಾಡಿ ಅಂತ ಕೇಳ್ತಾರೆ. ಅಷ್ಟು ಅದ್ಭುತವಾಗಿರುತ್ತೆ. ಇದಕ್ಕೇನು ಜಾಸ್ತಿ ಏನು ಟೈಮ್ ಬೇಡ, ವಿತಿನ್ ಒಂದು 20 to 25 ಮಿನಿಟ್ಸಲ್ಲೇ ರೆಡಿ ಆಗುತ್ತೆ. ಅಷ್ಟು ಅದ್ಭುತವಾಗಿರುತ್ತೆ. ಸೊ ಇದನ್ನು ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ಸ್ಟಾರ್ಟಿಂಗಲ್ಲೇ ನಾನು ಹೇಳ್ದಾಗೇ ಜಸ್ಟ್ ಇದೊಂದು 20 ಮಿನಿಟ್ಸ್ ಮ್ಯಾರಿನೇಷನ್ ಮಾಡ್ಕೋಬೇಕಾಗತ್ತೆ. ಜಸ್ಟು 20 ಮಿನಿಟ್ಸ್ ಮಾಡಿಕೊಂಡ್ರೆ ಸಾಕು, ಬಹಳ ರುಚಿಯಾಗಿರುತ್ತೆ. ನೋಡಿ, ನಾನು ನಿಮ್ಗೆ ಹೇಳ್ದಾಗೇ ಚಿಕನ್ ಲಿವರ್ ತೊಗೊಂಡಿದ್ದೀನಲ್ಲ, ಸೊ ಅದನ್ನು ಯಾವ ಸೈಜಲ್ಲಿ ಬೇಕಾದರೂ ನೀವು ಕಟ್ ಮಾಡಿ ಇಟ್ಕೋಬೋದು. ಯಾಕೆಂದರೆ ಸ್ವಲ್ಪ ಶಿಂಕ್ ಆಗುತ್ತಲ್ಲ, ಅದಕ್ಕೆ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಸಣ್ಣಕ್ಕೆಲ್ಲ ಏನು ಕಟ್ ಮಾಡ್ಕೊಂಡಿಲ್ಲ. ನೋಡಿ, ಸ್ಟಾರ್ಟಿಂಗ್ ವಿತ್ ಇದಕ್ಕೆ ಮ್ಯಾರಿನೇಷನ್ಗೆ ಫಸ್ಟು ನಾನು ಲೈಟಾಗಿ ಸಾಲ್ಟನ್ನು ಸೇರಿಸ್ಕೋತೀನಿ. ಆಮೇಲೆ ಬೇಕಾದ್ರೆ ನೋಡಿಕೊಂಡು ಸೇರಿಸ್ಕೊಳ್ಳಿ. ಆ ನಂತರ ನಾನು ಇದಕ್ಕೆ ಜಾಸ್ತಿ ಏನು ನಾನು ಪೌಡ್ರುಗಳನ್ನ ಯೂಸ್ ಮಾಡೋದಿಲ್ಲ. ಒಂದು ಕಾಲು ಇಂಚು ಚಕ್ಕೆ, ಒಂದೇ ಒಂದು ಲವಂಗ, ಖಾರಕ್ಕೆ ಕಾಳು ಮೆಣಸು, ಇದಿಷ್ಟನ್ನು ನಾನು ತರಿಯಾಗಿ ಕುಟ್ಕೊಂಡಿದ್ದೀನಿ ಕುಟಾಣಿನಲ್ಲಿ. ಸೊ ನೀವು ಪೌಡ್ರ್ ಇದ್ರು ಅಂದರೂ ಹಾಕ್ಬೋದು. ಚಕ್ಕೆ, ಲವಂಗ, ಮೆಣಸಿನ ಪುಡಿ, ಇದು ನಿಮ್ಮ ಏನಿದೆ ಒಂದು ಚಿಕನ್ ಲಿವರು ಎಷ್ಟು ತೊಗೊಂಡಿದ್ದೀರಾ ಅದ್ರ ಮೇಲೆ ನೀವು ಅದನ್ನು ಸೇರಿಸ್ಕೋಬೇಕಾಗತ್ತೆ. ಹಾಗೆ ಕಾಲು ಟೀ ಸ್ಪೂನು ಅರಿಶಿನದ ಪುಡಿ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ, ನಾರ್ಮಲಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ ನಿಮ್ಮ ಹತ್ರ ಇಲ್ಲ ಒಟ್ಟಿಗೆ ಅಂದರೆ ಧನಿಯಾ ಮತ್ತು ಅಚ್ಕಾರದ ಪುಡಿ ಎರಡನ್ನೂ ಸೇರಿಸ್ಕೋಬೋದು. ಖಾರಕ್ಕೆ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಆ ನಂತರ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಇದು ಅಷ್ಟೇ, ನೀವು ಎಷ್ಟು ತೊಗೊಂಡಿದ್ದೀರಾ ಲಿವರು ಅಷ್ಟಕ್ಕೆ ಸೇರಿಸ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ಸಾಕು. ಇದಿಷ್ಟನ್ನು ಹಾಕ್ಕೊಂಡು ಜೊತೆಗೆ ಒಂದು ಅರ್ಧ ಅರ್ಧ ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಿ. ತುಂಬ ಹುಳಿ ಮಾಡ್ಕೋಬೇಡಿ, ಮೀಡಿಯಮ್ ಆಗಿದ್ದರೆ ಬಹಳ ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ ಅರ್ಧ ನಿಂಬೆಹಣ್ಣು ರಸ ಸೇರಿಸ್ಕೊಂಡ್ಮೇಲೆ ಇದನ್ನು ನಾವು ನೀಟಾಗಿ ಒಂದು ಸಲ ಕೈಯಲ್ಲಾದರೂ ಪರವಾಗಿಲ್ಲ ಅಥವಾ ಸ್ಪೂನಲ್ಲಾದರೂ ಪರವಾಗಿಲ್ಲ, ನೀಟಾಗಿ ಮಿಕ್ಸ್ ಮಾಡಿ. ಜಸ್ಟ್ ಒಂದು ನಿಮ್ಮ ಹತ್ರ ಟೈಮ್ ಎಷ್ಟಿತ್ತು ಅಂದರೆ ಅಷ್ಟು ಹೊತ್ತು ಕೂಡ ಬಿಡ್ಬೋದು. ಇದು ಜಾಸ್ತಿ ಮ್ಯಾರಿನೇಷನ್ ಆದಷ್ಟು ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರನೇ ನೋಡಿ ಈ ಥರ ರಫಾಗಿ ಇರಲಿ ಪೌಡ್ರು. ನಾನು ಹೇಳೋದ್ನೆಲ್ಲ ಮೆಣಸು ಮತ್ತು ಚಕ್ಕೆ ಲವಂಗ ಪುಡಿ. ನೋಡಿ, ಇದಿಷ್ಟು ಈಗಲೇ ಅಷ್ಟು ಘಮ ಬರ್ತಾಯಿದೆ ಆ ಒಂದು ಮ್ಯಾರಿನೇಷನಲ್ಲೇ. ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ ಅದೆಷ್ಟು ಟೇಸ್ಟಿಯಾಗಿರುತ್ತೆ ಅಂತ.
ನೋಡಿ, ಈಗ ಇದನ್ನು ನಾನು ಮ್ಯಾರಿನೇಷನ್ ಮಾಡಿ ಜಸ್ಟ್ ಒಂದು 20 ಮಿನಿಟ್ಸು ಬಿಡ್ತೀನಿ. ಆ ನಂತರ ಇದನ್ನು ಹೇಗೆ ಮಾಡೋದು ಮತ್ತು ಇದಕ್ಕೆ ಮತ್ತೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಒಂದು ಬಾಣಲಿ ಇಟ್ಕೊಳ್ಳಿ. ಇದಕ್ಕೆ ಎಣ್ಣೆ ಏನು ಜಾಸ್ತಿ ಅವಶ್ಯಕತೆ ಇರೋದಿಲ್ಲ, ಲೈಟಾಗಿ ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ 1.5 ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಕಾದಿರುವಂಥ ಎಣ್ಣೆಗೆ ಕಸೂರು ಮೇಥಿನ ನಾವು ಆ್ಯಡ್ ಮಾಡ್ಕೋಬೇಕು. ಆ ಕಸೂರು ಮೇಥಿ ಆ್ಯಡ್ ಮಾಡಿದ ನಂತರ ಸ್ವಲ್ಪ ಫ್ಲೇವರ್ ಬಿಟ್ಕೋಬೇಕು. ನೋಡಿ, ಈಗ ಫ್ಲೇವರ್ ಬಿಟ್ಟಾಕಿದ ನಂತರ ಒಂದು ಮೀಡಿಯಮ್ ಸೈಜ್ದು, ಅಂದರೆ ಒಂದು ಸಣ್ಣದು ಹಸಿಮೆಣಸಿಕಾಯಿ, ಯಾಕೆಂದರೆ ನಾವು ಆಲ್ರೆಡಿ ಖಾರಕ್ಕೆ ತುಂಬ ಯೂಸ್ ಮಾಡಿದ್ದೀವಿ, ಇದು ನೋಡಿಕೊಂಡು ಫ್ಲೇವರ್ ಮತ್ತು ಟೇಸ್ಟ್ಗೆ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಹಸಿಮೆಣಸಿಕಾಯಿ ಹಾಕಿದ ತಕ್ಷಣವೇ ನಾವು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸೇರಿಸ್ಕೋಬೇಕು. ಈರುಳ್ಳಿನ ಈ ಒಂದು ಯಾವಾಗಲೂ ಅಷ್ಟೇ ಲಿವರ್ ಫ್ರೈಗಳು ಯಾವುದೇ ಆಗಿರಲಿ, ಲಿವರ್ ಫ್ರೈ ಮಾಡುವಾಗ ಆದಷ್ಟು ಈರುಳ್ಳಿನ ಕಮ್ಮಿ ಹಾಕೊಳ್ಳಿ, ಸ್ಪೆಷಲಿ ಚಿಕನ್ ಲಿವರ್ಗೆ. ಯಾಕೆಂದರೆ ಅದು ತುಂಬ ಸ್ವೀಟ್ ಬಂದ್ಬಿಡುತ್ತೆ ಈರುಳ್ಳಿ ಹಾಕಿದ್ರೆ. ಅದಕ್ಕೋಸ್ಕರನೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸೇರಿಸ್ಕೊಂಡು ಈಗ ಸ್ವಲ್ಪ ಇದು ಬ್ರೌನ್ ಬರೋವರೆಗೂ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ನೋಡಿ, ಈಗ ಲೈಟಾಗಿ ಬ್ರೌನ್ ಬಂದಿದೆ ಈರುಳ್ಳಿ. ಈಗ ನಾವು ಮ್ಯಾರಿನೇಷನ್ ಮಾಡಿರುವಂಥ ಲಿವರನ್ನು ಇದಕ್ಕೆ ಸೇರಿಸ್ಕೊಂಡು ನೀರೆಲ್ಲ ಏನು ಹಾಕೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಇದರಲ್ಲಿ ಲೈಟಾಗಿ ನೀರು ಬಿಟ್ಕೊಂಡಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವು ಫ್ರೈ ಮಾಡ್ಕೋಬೇಕು, ಯಾಕೆಂದರೆ ಬೇಗ ಇದು ತಳ ಹಿಡಿದ್ಬಿಡುತ್ತೆ ಲಿವರು, ಅದಕ್ಕೋಸ್ಕರನೇ. ಸೊ ಈಗ ನೋಡಿ, ಇದಕ್ಕೆ ಒಂದು ಮೀಡಿಯಮ್ ಸೈಜ್ದು ಹುಳಿ ಟೊಮೆಟೊ, ರೆಗ್ಯುಲರಾಗೆಲ್ಲ ಸ್ವೀಟು ಕೆಲವರು ಯೂಸ್ ಮಾಡ್ತಾರೆ, ಬಟ್ ಹುಳಿ ಟೊಮೆಟೊ ಅಂದರೆ ನಾಟಿ ಟೊಮೆಟೊನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಒಂದು 5ರಿಂದ 10 ನಿಮಿಷ ನಾನೀಗ ಇದನ್ನು ಫ್ರೈ ಮಾಡ್ಕೋತೀನಿ. ಸೊ ಸಾಲ್ಟೆಲ್ಲ ಏನೂ ಸೇರಿಸಲ್ಲ, because ಲಾಸ್ಟಲ್ಲಿ ಹಾಕ್ಕೊಳ್ಳೋಣ, ಯಾಕಂದರೆ ನಾನು ಆಲ್ರೆಡಿ ಮ್ಯಾರಿನೇಷನ್ಗೆ ಉಪ್ಪನ್ನು ಸೇರಿಸ್ಕೊಂಡಿದ್ದೆ. ಸೊ ಚೆನ್ನಾಗಿ ಈಗ ನಾನು ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಫ್ರೈ ಮಾಡ್ಕೋತೀನಿ. ಸೊ ಒಂದು 10 ನಿಮಿಷ ಆದ ನಂತರ ನಾವು ನೋಡೋಣ. ಒಂದು 10 ನಿಮಿಷ ಫ್ರೈ ಮಾಡೋಕ್ಕೆ ಬಿಟ್ಟಿದೆ, ನಿಮಗೆ ಕಾಣಿಸ್ತಿರ್ಬೇಕು ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಡಿದೆ, ಎಲ್ಲ ಕೂಡ ನೀಟಾಗಿ ಪರ್ಫೆಕ್ಟಾಗಿ ಕುಕ್ ಆಗಿದೆ. ಈಗ ಇದಕ್ಕೆ ಸೊ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದಾಗೆ ಸೆಮಿ ಗ್ರೇವಿ ಅಂತ ಹೇಳಿದ್ನಲ್ಲ, ಸೊ ಇದನ್ನೇ ಸೆಮಿ ಗ್ರೇವಿ. ನೋಡಿ, ಈಗ ಇದಕ್ಕೆ ನಾನು ಜಾಸ್ತಿ ಏನೂ ಇಲ್ಲ, ಕೊಬ್ಬರಿ ರೆಗ್ಯುಲರಾಗಿ ನಾವು ಕೊಬ್ಬರಿಗಳನ್ನೆಲ್ಲ ಯೂಸ್ ಮಾಡ್ತೀವಲ್ಲ, ಕಾಯೆಲ್ಲ ಕೊಬ್ಬರಿಗೆ 2 ಟೀ ಸ್ಪೂನ್ ಕೊಬ್ಬರಿಗೆ 1 ಟೀ ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸ್ಕೊಂಡಿದ್ದೀನಿ. ಕೊಬ್ಬರಿ ಮತ್ತು ಗಸಗಸೆ ಪೇಸ್ಟ್ ಮಾಡಿರುವಂಥದ್ದು. ಸೊ ನುಣ್ಣಗೆ ಅದನ್ನು ಕೂಡ ಹಾಕ್ಕೊಂಡು ನೋಡಿ, ನೀರನ್ನ ನೋಡ್ಕೊಳ್ಳಿ. ಈಗ ನೀರು ನಿಮಗೆ ಉಪ್ಪು, ಹುಳಿ, ಖಾರ, ನೀರು ಏನು ಬೇಕು ನೋಡಿಕೊಂಡು ಸೇರಿಸ್ಕೊಳ್ಳಿ. ಯಾಕೆಂದರೆ ನಾನು ನಿಮಗೆ ಹೇಳ್ದಾಗೇ ಇವತ್ತು ನಾನು ಚಪಾತಿಗೆ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಗ್ರೇವಿ ಮಾಡ್ಕೋತೀನಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆಮೇಲೆ ಒಂದು 10 ನಿಮಿಷ ಬಿಟ್ಟಿದ ತಕ್ಷಣ ಸ್ವಲ್ಪ ಗಟ್ಟಿಯಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ನೋಡಿಕೊಂಡು ಲೈಟಾಗಿ ಗ್ರೇವಿನ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನೀಗ ಮಿಕ್ಸರ್ ಜಾರ್ಗೂ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾನು ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋತೀನಿ. ನೀವು ಅಷ್ಟೇ ಈಗ ಪರ್ಫೆಕ್ಟಾಗಿ ಇನ್ನೊಂದು 2 ನಿಮಿಷದಲ್ಲಿ ರೆಡಿ ಆಗುತ್ತೆ. ಜಸ್ಟ್ ನಮಗೆ ಕೊಬ್ಬರಿ ಮತ್ತು ಗಸಗಸೆ ಒಂದು ಕುದಿ ಬಂದರೆ ಸಾಕು.
ನೋಡಿ, ಈಗ ನಾನೀಗ ಇದನ್ನು ಹೈ ಫ್ಲೇಮಲ್ಲೇ ಒಂದು 2 ಕುದಿನ ತೊಗೋತೀನಿ. ಈ ಸ್ಟೇಜಲ್ಲಿ ನೋಡ್ಕೊಳ್ಳಿ, ನಿಮಗೆ ಉಪ್ಪು, ಹುಳಿ, ಖಾರ ಮೂರು ಬೇಕನ್ಸಿದ್ರು ಕೂಡ ಸೇರಿಸ್ಕೋಬೋದು. ಸೊ ನಾನು ಪರ್ಫೆಕ್ಟಾಗಿ ಹಾಕಿರೋದ್ರಿಂದ ನಾನು ಏನೂ ಸೇರಿಸ್ಕೊಳ್ಳಲ್ಲ, ಲೈಟಾಗಿ ಸಾಲ್ಟ್ ಮಾತ್ರ ಸೇರಿಸ್ಕೋತೀನಿ. ಈಗ ನಾನು ಹೈ ಫ್ಲೇಮಲ್ಲಿ ಒಂದು 2 ಕುದಿನ ತೊಗೋತೀನಿ. ನಾನು ಹೇಳ್ದಾಗೆ ಜಸ್ಟು ಹೈ ಫ್ಲೇಮಲ್ಲಿ 2 ಕುದಿ ತೊಗೊಂಡಿದ್ದೀನಿ. ಎಣ್ಣೆ ಎಲ್ಲ ಸಪ್ರೇಟ್ ಆಗಿದೆ ಪರ್ಫೆಕ್ಟಾಗಿ. ಇವಾಗ ನಮ್ಮ ಲಿವರ್ ಫ್ರೈ ರೆಡಿಯಾಗಿದೆ. ಈಗ ಫೈನಲ್ ಟಚ್ಚು ಒಂದು 1/4 ಟೀ ಸ್ಪೂನ್ಗಿಂತನೂ ಕಮ್ಮಿ ಗರಂ ಮಸಾಲ. ಸೊ ಇದು ಆಪ್ಷನಲ್ ಅಲ್ಲ, ಹಾಕಿ. ಯಾಕೆಂದರೆ ನಾನು ಜಾಸ್ತಿ ಯೂಸ್ ಮಾಡಲ್ಲ, ನೀವು ನೋಡಿದಾಗೆ ಫೈನಲ್ ಟಚ್ ಅಂತ ಹೇಳಿ ಲೈಟಾಗಿ ಹಾಕ್ಕೊಂಡಿದ್ದೀನಿ. ಜಸ್ಟ್ ಅದು ಒಂದು ಫ್ಲೇವರ್ ಕೊಡುತ್ತೆ ನಾವು ಮಾಡುವಂಥ ಅಡುಗೆಗಷ್ಟೇ. ಅದೇ ಮೇನ್ ಡಿಶ್ ಆಗಿ ತಿಂದರೆ ಚೆನ್ನಾಗಿರೋದಿಲ್ಲ. ಸೊ ನಾನು ತೋರಿಸಿರುವಂಥ ಈ ಸಿಂಪಲ್ ಮಸಾಲಾನ ಹಾಕಿ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನ ಏನು ಯಾರೆಲ್ಲ ಇಷ್ಟಪಡಲ್ಲ, ಸೊ ಅವರೆಲ್ಲ ಲಿವರ್ ಫ್ರೈ ಮತ್ತೆ ಮತ್ತೆ ಮಾಡಿ, ಸ್ಪೆಷಲಿ ಚಿಕನ್ ಲಿವರಲ್ಲಿ ಮಾಡಿ ಅಂತ ಹೇಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಇದು ಅಷ್ಟೇ ಫೈನಲ್ ಆಗಿ ಹಾಕ್ಕೊಳ್ಳಿ, ಇದೇನು ಆಪ್ಷನಲ್ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಹೇಳ್ದಾಗೇ ಈಗ ಕರೆಕ್ಟಾಗಿ ಸೆಮಿ ಗ್ರೇವಿಗೆ ಬಂದಿದೆ. ಸೊ ಬಿಸಿ ಬಿಸಿ ಅನ್ನ, ಚಪಾತಿ, ಪರೋಟ, ಮುದ್ದೆ ತಿಂತಾಯಿದ್ರೆ ಮತ್ತೆ ಮತ್ತೆ ಕೇಳ್ತೀರ, ಅಷ್ಟು ಅದ್ಭುತವಾಗಿರುತ್ತೆ. ಅದಂತೂ ನಾನು ಹೇಳ್ತೀನಿ, ಯಾಕೆಂದರೆ ರೆಸಿಪಿನ ಟ್ರೈ ಮಾಡಿದಾಗಲೇ ಗೊತ್ತಾಗೋದು. ನಾನು ತೋರಿಸೋದೆಲ್ಲ ಸಿಂಪಲ್ಲಾಗೇ ಇರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಎಷ್ಟು ಅದ್ಭುತವಾಗಿ ಒಳ್ಳೆ ಕಲರ್ಫುಲ್ಲಾಗಿ ಆ ರೆಡ್ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪುಡಿ ಸೇರಿದ್ದೀವಲ್ಲ, ಒಳ್ಳೆ ಕಲರ್ ಕೊಟ್ಟಿದೆ. ಸೊ ನೀವು ಕೂಡ ಅಷ್ಟೇ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ. ನೀವು ಕೂಡ ಮನೇಲಿ ಒಂದೇ ಒಂದು ಸಲ ಟ್ರೈ ಮಾಡಿ, ಸ್ವಲ್ಪ ಕ್ವಾಂಟಿಟಿಗೆ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ಅದರಲ್ಲೂ ನಾನು ಹೇಳ್ತೀನಿ, ಇದು ನನ್ನದೇ ಓನ್ ರೆಸಿಪಿ. ಸೊ ನಾನು ಬಹಳ ದಿನಗಳಿಂದ ಟ್ರೈ ಮಾಡ್ತಿದ್ದೆ, ಅಂದರೆ ಏನು ಹಾಕಿದ್ರೆ ಚೆನ್ನಾಗಿರುತ್ತೆ ಲಿವರ್ಗೆ, ಏನು ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ. ಬಟ್ ಈ ಥರ ನನ್ನದೇ ಆದ ರೆಸಿಪಿನ ಹಾಕಿ ಮಾಡಿದೆ, ಬಹಳ ಚೆನ್ನಾಗಿತ್ತು. ಒಳ್ಳೆ ಇಂಗ್ರೀಡಿಯೆಂಟ್ಸ್ಗಳು ಹಾಕಿದ್ದೀನಿ, ಸ್ಪೆಷಲಿ ಹೋಮ್ ಮೇಡ್ ಇಂಗ್ರೀಡಿಯೆಂಟ್ಸು. ಯಾರೆಲ್ಲ ಇಷ್ಟನೇ ಪಡಲ್ಲ ಈವನ್ ಚಿಕನ್ ಲಿವರ್ ಅಂತಾರಲ್ಲ, ಕೆಲವ್ರು ತುಂಬ ಇಷ್ಟ ಇರುತ್ತೆ, ಕೆಲವ್ರಿಗೆ ಇಷ್ಟ ಇಲ್ಲ. ಸ್ಪೆಷಲಿ ಮಕ್ಕಳಂತೂ ತಿನ್ನೋದಿಲ್ಲ, ಅಂಥವ್ರಿಗೆ ಇದನ್ನು ಅನ್ನದಲ್ಲಿ ಕಲಸಿ ತಿಂದರೆ ಬಹಳ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಕುದಿ ಬಂದಿದೆ, ಸೊ ಆಫ್ ಮಾಡ್ಕೋತೀನಿ, ಸಾಕು. ನೋಡಿದ್ರಲ್ಲ, ಸೊ ಸಿಂಪಲ್ಲಾಗಿ ಎಷ್ಟು ಅದ್ಭುತವಾಗಿ ಒಂದು 20 ಮಿನಿಟ್ಸಲ್ಲಿ ರೆಡಿ ಆಗುವಂಥ ಒಂದು ರೆಸಿಪಿ. ಸೊ ಚಪಾತಿಗಂತೂ ಅದೇ ಹೇಳ್ದಾಗೆ ಪರೋಟ, ಬಿಸಿ ಅನ್ನೋಕ್ಕಂತೂ ಹೇಳಿ ಮಾಡಿಸಿದ್ದು. ಸೊ ಸೈಡ್ ಡಿಶ್ ಆಗಾರು ತೊಗೋಬೋದು, ಮೇನ್ ಡಿಶ್ ಆಗಾರು ತೊಗೋಬೋದು. ಒಟ್ನಲ್ಲಿ ಮಾತ್ರ ನೀವು ಯಾವಾಗ ಬೇಕಿದ್ರೂ ಇದನ್ನು ಮಾಡ್ಕೊತೀನಿ, ಬಹಳ ಚೆನ್ನಾಗಿರುತ್ತೆ. ಹೆಲ್ದಿ ವೇಯಲ್ಲಿ ತೋರಿಸಿದ್ದೀನಿ. ಸೊ ನೋಡೋದ್ರಲ್ಲ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.